ಈಗ
ಹಾ ಹಾ
ನೇರವಾಗಿ ಮತ್ತೆ ವಿಷಯಕ್ಕೆ ಬರೋಣ.
ಬರ್ರಿ ಬರ್ರಿಪ್ಪ.
ವಾಲ್ಯ ಕೋಳಿ ಅಂತ ತಿಳ್ಕೊಂಡ ನೀವೆಲ್ಲರೂ ಮಾತಾಡ್ರಿಪ್ಪ ಪಾಪದ ಬಗ್ಗೆ ಒಂದು ವಿಷಯ ಅಂತಂದ್ರೆ ಮಾತಾಡ್ತೀವಿ, ಮತ್ತು ನಾವೇ ಭಾಳ ಮಾತಾಡೋದಾಗಬಾರ್ದು.
ಏನು ಮಾಡಿದ್ದ?
ಹಿರಿಯರ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಈ ಕಲಿಯುಗದ ವೈಕುಂಠ ಪಂಢರಪುರ ಅಂತ ತಿಳ್ಕೊಂಡ ಮಹಾರಾಷ್ಟ್ರದಾಗ ಪಾಂಡುರಂಗ ಪರಮಾತ್ಮ ವಿಠ್ಠಲ ವಾಸವಾಗಿರ್ತಕ್ಕಂಥ ಸ್ಥಾನ ನಿಮ್ಮೆಲ್ಲರಿಗೂ ಗೊತ್ತೈತಿ.
ಹೌದು ಐತ್ರಿ, ಗೊತ್ತೈತ್ರಿಪ್ಪ. ಹೌದು.
ಆ ಪರಮಾತ್ಮ ಪಾಂಡುರಂಗನ ಒಬ್ಬ ಸಂತನಾಗಿರ್ತಕ್ಕಂಥ ಕಬೀರ್ ಅಂತ ತಿಳ್ಕೊಂಡ ಕಾಶಿ ಒಳಗೆ ವಾಸ ಮಾಡ್ತಿದ್ದ.
ವಾಸ ಮಾಡ್ತಿದ್ದ.
ಅವ ಮುಂದ ಪ್ರಭು ರಾಮಚಂದ್ರನ ಸೇವೆಯನ್ನು ಮಾಡಿಕೊಂಡ ಕಬೀರ್ ದಾಸ ಅಂತೇಳಿ ಆಗಿ ಹೋದ್ರು.
ಹೌದು ಹೌದು.
ಒಂದಿನ ಕಬೀರ್ ದಾಸ ತನ್ನ ಬಡತನ ಪರಿಸ್ಥಿತಿ ಒಳಗೆ ನೀವೆಲ್ಲ ಹಾಡಾಕ ತಾಳ ತಂದರ್ಲ, ಈಗ ಕಲ್ಲು ತಗೊಂಡು ವಿಠಲ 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 ಅಂತ ತಿಳ್ಕೊಂಡ ತನ್ನ ಗುಡಿಸಲ್ದಾಗ ತಾ ಪರಮಾತ್ಮನ ನಾಮಸ್ಮರಣೆ ಮಾಡ್ತಿದ್ದ.
ತಂದರಿಪ್ಪ. ಹೌದು. ಭಜನೆ ಮಾಡಕತ್ತ.
ಏನ್ ಮಾಡ್ತಿದ್ದ ಅಂದ್ರೆ ಪಾಪ ಹೆಂಗ ಅಂತಕ್ಕಂಥ ವಿಚಾರ ಹೇಳ್ಬೇಕಾಗ್ಯದ.
ಭಜನೆ. ಹೌದು.
ಆ ಕಲ್ಲಿನ ತಾಳ ತಗೊಂಡು ವಿಠಲ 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 ಅಂತ ಜಪ ಮಾಡಾಕತ್ತಿದ್ದ.
ಹಾ ಹಾ.
ಆ ಅವನ ಗುಡಿಸಲ ಎದುರಿಗೆ ಒಬ್ಬಾಕಿ ವೇಷಿ ಹೆಣ್ಮಗಳ ಗುಡಿಸಲ ಇತ್ತು.
ಯಾರೀಪ್ಪ? ಎತ್ತು
ಇವು ಬೆಳ್ಳ ಬೆಳತಕ ಹಿಂಗ ಕಲ್ಲಿನ ತಾಳ ತಗೊಂಡು ಭಜನಾ ಮಾಡೋದ ನೋಡಿ ಆಕೆಗೆ ನಿದ್ದಿನ ಹತ್ತಿದ್ದಿದ್ದಿಲ್ಲ.
ನೋಡಿ ನೋಡಿ ಏನಾಕಿತ್ತು?
ಆ ವೇಷಿ ಹೆಣ್ಮಗಳಿಗೆ ಆ ಊರಾಗ ಏನು ಗೌಡಿಕೆ ಮಾಡ್ತಿದ್ದ ಹಿರಿ ಮನುಷ್ಯ, ಆ ಹಿರಿಯ ಅಥವಾ ಗೌಡ ಆಕೆಗೆ ಇಟ್ಟುಕೊಂಡಿದ್ದ.
ಹಾ ಹಾ. ಇಟ್ಕೊಂಡಿದ್ದ. ಹೌದು.
ನೋಡ್ರಿ, ಆ ಮನುಷ್ಯ ಆ ಮನೆಗೆ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಬೆಳತಕ್ಕ ಕಲ್ಲಿನ ತಾಳ ತಗೊಂಡು ಎಚ್ಚರಿರೋದು ನೋಡಿ ಆ ಸೂಳಿದ್ದಕ್ಕೆ ಅವ್ನಿಗೆ ಹೇಳ್ತಾಳ.
ಬ್ಯಾಸರ ಅನ್ನಿಸ್ತಾಕಿಗೆ. ಹಾ ಏನತ್ತ?
ಒಂದಿನ ರಾತ್ರಿ ಒಳಗ ಅವ್ ಚಪ್ರದಾಗ ಗುಡ್ಸಲ್ದಾಗ ಭಜನಾ ಮಾಡ್ತಿರ್ಬೇಕಾದ್ರೆ ಹೊರಗೆ ಹೋಗಿ ಬೆಂಕಿ ಹಚ್ಚಿ ಬಂದ್ಬಿಡ್ನಿ ಅಂತಂದ್ರ ಆಕಿ.
ಹಾ ಹಾ. ತಲೆ ಬ್ಯಾಸರ ಹಿಡ್ದತ್ ನಂದು,
ನಿದ್ದೆ ನಂದು ಇಲ್ಲ ನಿಂದು ಇಲ್ಲ ಮಣಗಾಕು ಬಿಡುವಲ್ದು, ಹಚ್ಚ ಬೆಂಕಿ ಅಂತಂದ್ರು.
ಹ್ಞೂ ಹೌದು.
ಅಂದಾಗ ಸುಳಿ ಮಾತು ಕೇಳಿ ಅವ ಗೌಡ ಏನು ಮಾಡಿದ, ಕಬೀರದಾಸರ ಮನೆಗೆ ಹೋಗಿ ಬೆಂಕಿ ಹಚ್ಚಿಬಿಟ್ಟ, ಗುಡ್ಸಲಕ್ಕೆ ಹೋಗಿ ಹಚ್ಚಿಬಿಟ್ಟ.
ಏನು ಮಾಡಿದ್ದ? ರಾತ್ರಿ ಹೋಗಿ. ಹೌದು ಹೌದು.
ಪರಮಾತ್ಮ ಬೀರಣ್ಣ ದೇವರಿಗೆ ಸೋಮೇಶ್ವರ ಮೋಕ್ಷದ ಅಂತಃಕರಣ ಬರಬಾರ್ದನ್ನು ಮತ್ತೆ ನನ್ನ ಸೇವಾ ಮಾಡಾಕ್ತೇನಪ್ಪ, ನಂದಿಂತಾದ ಪುಣ್ಯದ ದಗದ ಮಾಡಾಕ್ತೇನಂದ್ರೆ ಅವನು ಉಳಿಸ್ಬೇಕ, ಭಕ್ತರ ಕೆಲಸ ಹೌದಿಲ್ಲ, ದೇವರ ಕೆಲಸದ.
ಬರ್ತೈತಿ ಬರ್ತೈತ್ರಿಪ್ಪ. ಹೌದು ಹೌದು.
ಅವಾಗ ಏನು ಮಾಡಿಬಿಟ್ಟ, ಏಕಕಾಲಕ್ಕ ಗಾಳಿ ಬಿಟ್ಟ. ಯಾಕಾಡಿ ಆ ಸುಳಿ ಗುಡಿಸಲು ಯಾಕಾಡಿ ಆ ಕಡೆ ಗಾಳಿ ಬಿಟ್ಟ.
ಯಾಕಾಡ್ರಿಪ್ಪ? ಹಾ ಹಾ.
ಈ ಚಪ್ರಿ ಮೇಲೆ ಕಿಡಿ ಎಲ್ಲ ಹಾರಿ ಹೋಗಿ ಸುಳಿ ಗುಡಿಸಲ ಮೇಲೆ ಬಿದ್ದು ಬಿಟ್ಟು.
ಬೆದ್ದು ಬಿಡಿತು.
ಅವಾಗ ಅಕ್ಕಿ ಗುಡಿಸಲು ಸುಟ್ಟ ಬಸ್ ಮಾತ್ ಎದ್ದು ಅಕ್ಕಿನೂ ಬಂದ್ರ, ಏ ಕಬೀರ, ಮತ್ತ ನಿನ್ನ ಗುಡ್ಸಲಕ್ಕೊಂದು ಬೆಂಕಿ ಎತ್ತೈತಿ ಹತ್ತು ಅಲ್ಲಕತ್ತ, ಇದು ನೋಡ ನನ್ನ ಗುಡ್ಸಲಕ್ಕೂ ಬೆಂಕಿ ಎತ್ತೈತಿ ಅಂತ ತಿಳ್ಕೊಂಡು ಏನ್ ಮಾಡಿಬಿಟ್ಲ, ಸೂಳಿದ್ದಕ್ಕೆ ಕಬೀರ್ಗ ಓದ ಹೊರಗೆ ತೋರ್ಸಾಕತ್ತಾಳ.
ಬಸ್ ಮಾತು. ಹಾ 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 ಹಾ. ಬಾಯಿ ಮಾಡಕತ್ಲು. ಹೌದು.
ಏ ಪಾಯ್,
ಗಪ್ಪಪ್ಪ.
ನೀನು ಕಬೀರ ನಿನ್ನ ಗುಡಿಸಲು ಸುಟ್ರೆ ಸುಡುವಲ್ಲಕತ್ತಿದ್ರು ನೋಡು, ನನ್ನ ಗುಡಿಸಲು ಸುಟ್ಟಿತಲೋ ಅಂತಂದಳು.
ಹಾ ಹಾ ಅಂದಾಗ
ಆವಾಗ ಕಬೀರ್ ಎಟ್ಟ ವಿನಯದಿಂತ ಹೇಳ್ತಾನ ಗೊತ್ತೈತಿ ನೋಡು, ನಿನಗ ಈ ಊರು ಗೌಡ ಇಟ್ಕೊಂಡಿದ್ದ ಗೌಡನ ಮಾತು ಕೇಳಿ, ನಿನ್ನ ಮಾತು ಕೇಳಿ ಗೌಡ ನನ್ನ ಗುಡಿಸಲಿಕ್ಕೆ ಬೆಂಕಿ ಹಚ್ಚಿದ್ದ.
ಏನತ್ರಿಪ್ಪ? ಹಾ ಹಾ ನನಗ ಹೌದು ಹೌದು ಹೌದು.
ನಂದು ನೋಡಿ ಏನು ಮಾಡಿಬಿಟ್ಟ?
ನಾನು ಇಟ್ಕೊಂಡವ
ಪರಮಾತ್ಮ ವಿಠ್ಠಲನ ನಾಮವನ್ನು ನನ್ನ ಬಾಯಾಗ ನಾ ಇಟ್ಕೊಂಡನಿ, ನನ್ನ ಸಂಕಷ್ಟ ನೋಡಿ ನಿನ್ನ ಗುಡಿಸಲಿಕ್ಕೆ ಅವ ಬೆಂಕಿ ಹಚ್ಚನ, ಅವನು ಹೋಗಿ ಕೇಳುವತ್ತಂದ.
ಹೌದು ಹೌದು. ನಾನೇನು ಕೇಳ್ತಿ? ಹೌದು ಹೌದು.
ಹಂಗ ಪುಣ್ಯ ಮಾಡು ಕಾಲಿಲ್ರಿ ಸರ್, ಈಗ
ಹಾ ಹಾ ಬಂದ ಪಾಪದ ಕಾಲ ಬಂದಾವು.
ಪಾಪದ ಕಾಲ ಬಂದಾವ.
ಹೌದು.
ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಬಾಲ್ಯದೊಳಗಿದ್ದಾಗ ಮಡದಿ ನಡೆಯಾಕ ಬಂದ್ರು.
ಏನು ಮಾಡಿದ್ದ? ಹಾ ಹಾ
ತಮ್ಮ ಇವತ್ತು ನಿನ್ನ ರಾತ್ರಿ ಶೋಭನ ಐತಿ, ಎಲ್ಲಿ ಹೋಗಬೇಡ ಅಂತ ತಾಯಿ ತಂದೆ ಹೇಳ್ತಾರೆ.
ಹೇಳಿದ್ರು ಕೂಡ.
ಆವಾಗ ಹೇಳ್ತಾನ, ಕಿತ್ತೂರಿನ ಸಂಸ್ಥಾನದ ಮೇಲೆ ಕೆಂಪ ಮುಖದವರನ್ನು ಓಡಿಸಿ ನಂದಿ ಧ್ವಜ ಹಾರಿಸಿದ ಮೇಲತ್ತ ನನ್ನ ಸಂಸಾರ ಪ್ರಪಂಚ ಅಂತ ತಿಳ್ಕೊಂಡ ತ್ಯಾಗ ಮಾಡಿದ, ದೇಶಕ್ಕಾಗಿ ಪ್ರಾಣವನ್ನು ಸಮರ್ಪಣೆ ಮಾಡಿದ.
ಹಾ ನಾನು ರಗಡ್ ಪುಣ್ಯ ಮಾಡಿದ್ದ, ಹೌದು ಹೌದು.
ಅಂಥವನಿಗೆ ಹಿಡಿದು ಕೊಟ್ಟಂಥವ್ರು ನಾವು ಪಾಪಾತ್ಮರಿದ್ದೀವಿ.
ಪಾಪಾತ್ರಮ ಅದಿರಿಪ್ಪ ಅದ
ಯಾರು ಹಿಡಿದು ಕೊಟ್ಟಿವಿ?
ನಾವ
ಹಂಗ ಪಾಪ ಐತಿ ತಮ್ಮ.
ಐತೈತ್ರಿಪ್ಪ.
ಪುಣ್ಯದ ಕಾಲ ಹೋಯ್ತೋ, ಬೆನ್ನಿ ಮುಣುಗಲಾಕೈತೋ, ಕಿಮ್ಮತ್ತ ಸಿಗವಲ್ಲ ಹಿರಿಯರಿಗೆ ಅಂದ್ರೆ ಬಬಲಾದೇವರು ಏನಂದ್ರು?
ಹೌದು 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 ಹೌದು. ಕಿಮ್ಮತ್ತು ಸಿಗುವಾದ್ಲು ಗಡ್ಡಿದ್ದವ್ರಿಗೆ.
ಕಲಿ ಹೆಣ್ಣಾಗಿ ಮನೆಯಾಗ ಬಂತು, ಮಂದಿ ಮನಸ್ಸ ಬದಲಾಯ್ತು, ಕೆಡಿಸ್ಯದ ತಲಿ.
ಹಾ ಹಾ ತೆಲಿ ತೆಲಿ ತೆಲಿ.
ಏನು? ಕಲಿ ಹೆಣ್ಣಾಗಿ ಮನೆಯಾಗ ಬಂತ, ಮಂದಿ ಮನಸ್ಸು ಬದಲಾತೋ, ಕಿಮ್ಮತ್ತ ಸಿಗುವಲ್ಲೋ ಹಿರಿಯರಿಗೆ.
ಹೌದು. ಹಿರಿಯರಿಗೆ
ಪುಣ್ಯದ ಕಾಲ ಹೋಯ್ತ, ಬೆನ್ನಿ ಮುಣಗಲಾಕೈತು, ಎಲ್ಲೈತಿ ಉಳಗಾಲದ.
ಹೌದು. ಎಲ್ಲೈತ್ರಿಪ್ಪ ಪುಣ್ಯದ ಕಾಲ ಈಗ?
ಅದಕ್ಕ ಹಿಂಗೈತಿ ಧರ್ಮಕ್ಕ ಕರ್ಮಕ್ಕ ಜಗಳ ಅಂತ ಹೇಳ್ಯಾರಲ್ಲ, ಹಂಗ ಇನ್ನೂ ನಾವೇನು ಹೇಳಿದ್ದಲ್ಲ ಇದು.
ಹತ್ತೈತೈತ್ರಿ.
ಸುಮ್ರಿ ಹಲ್ಲು ಬಿದ್ದು ಎತ್ತಿನ ಗತಿ ನಡು ಏನಾರು ಒಂದು ಮಾತಾಡ್ತಾನ್ರಿ ಇವ.
ಹಾಂ ಹಾಂ
ಖರೆ ಭಾಳ ಡಕೋಟಾ ಎಕ್ಸ್ಪ್ರೆಸ್ ಇದ್ದಂಗೆ. ಅದಕ್ಕೆ ಈ ರೀತಿಯಾಗಿ ಮುಂದೆ ನಮ್ಮ ಕಾಮಿಡಿ ಕಿಂಗ್ ಬಸವರಾಜ್ ನಮ್ಮ ಮಗಳಿಗೆ ತೊಗೊಂಡು ಹಿಂಗೆ ಕಾಮಿಡಿ ಮಾಡ್ತಾರೆ. ನೀವೊಂದು ಹತ್ತು ನಿಮಿಷ ಅವ್ರಿಗೆ ಅವಕಾಶ ಕೊಡ್ಕ್ರೆ, ಒಂದು ನಾಲ್ಕು ನುಡಿ ಪದ ಕಡಿಮೆ ಮೇಲೆ ಕರೆ ನಿಮ್ಗಿಷ್ಟು ಚಂದ ಮನೋರಂಜನೆ ಮಾಡ್ತಾರೆ ಕಾರ್ಯಕ್ರಮ.
ಸಾಧಕ ವಕೀಲ ಆಗ್ಯಾನ.
ದಯಮಾಡಿ ನಮ್ಮ ಮಾತಿಗೆ ನಮ್ಮ ಹಿರಿಯರು ಬೆಲೆ ಕೊಡ್ತಾರೆ ತಿಳ್ಕೊಂಡು ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಮಾತಾಡ್ಲಿ ಅಂತ ತಿಳ್ಕೊಂಡು ಅವಕಾಶ ಮಾಡ್ರಿ.
ಹೌದು.
ಇನ್ನೊಂದು ಸುಂದರವಾಗಿರ್ತಕ್ಕಂಥ ಚಾಲ್ ಹಾಡಿ ನಮ್ಮ ಸರಿಜೋಡಿ ಹಾಡುವಂಥ ಕಲಾವಿದರಿಗೆ ಅವಕಾಶ.
ಹಾಡಿ ಕೊಟ್ಟು ಬಿಡ್ರಿಪ್ಪ.
ಕೇಳಿ.